ಕೋಣಿ ಮಂಡಸ್ವಾಮ್ ಬಂದ್ರು ಅವ್ರ ಶಿಷ್ಯರಾಗಿ ಬಂದ್ರು ನಾವೆಲ್ಲ ಒಂದು ಸಮಾಚಾರ ಪ್ರಚಾರ ನೀವು ಕೊಟ್ರಿ ಬಂದ್ರು ಪೂಜೆ ಕೊಟ್ಟ್ರಿ ವಿಚಾರ ಯಾಕೆ ಬಂದ್ರು ಏನ್ ಬಂದ್ರು ಏನು ವಿಚಾರ ಇನ್ನೊಂದಿದೆ ಬಹಳ ದೊಡ್ಡದು ಅಪಪ್ರಚಾರ ಅದು ಕಡಿಗ್ ಬರ್ಬೇಕದು ಅಳುಕ್ರ ಹೃದಯದವನಿಗೆ ಅಪಪ್ರಚಾರವೇ ಆಯ್ದ ಈ ಅಪ್ರಚಾರ ಅಪಪ್ರಚಾರ ಈಗ ಅದು ಬರತಿ ಇರೋ ಸತ್ಯವಾಗಿರ್ತಾರೆ ಸತ್ಯ ಮುಟ್ಟತ್ತಿ ಹಂಗೆ ಎಲ್ಲಿವರೆಗೂ ಜನರಿಗೆ ನೈಜವಾದ ಜ್ಞಾನ ಮತ್ತೆ ಯಾವುದನ್ನ ಇನ್ನೊಂದು ಇನ್ನೊಂದು ಹೇಳ್ತಾ ಇರ್ತಾರ ಈ ಬುದ್ಧಿವಂತರು ಮಾಡ್ದಾರ ಪಾಪ ಆಡ್ದಾರ ಬಯ ಬಿಡೋದು ಯಾಕೆ ಮಾತಾಡ್ತೀಯ ನಿನಗೆ ಬರುತ್ತೆ ಅಂತಾರೆ ಅದು ಬುದ್ಧಿವಂತರು ಮಾಡಿರೋ ಅದು ಅವ್ರು ತಪ್ಪು ಮಾಡಿ ಇನ್ನೊಬ್ಬರು ಬಾಯಿ ಅದು ಅದೇನು ಮಾಡಿದವರು ಪಾಪ ಆಡ್ದಾರ ಬಾಯಿ ಆಗಲ್ಲ ಮಾಡದ ಅವರ ಪಾಪ ಆಡ್ದಾರ ಬಾಯಿಲಿ ನಾನು ತಪ್ಪು ಮಾಡಿ ನೀವು ಹೇಳಿದ್ರೆ ತಪ್ಪೇನಾಗಲ್ಲ ನಾನು ತಪ್ಪು ಮಾಡಿದ ಹೇಳ್ತಿರಲ್ಲ ಅದು ಅಪಪ್ರಚಾರ ಅದಕ್ಕೆ ಪಾಪ ಇಂದು ತಲೆ ತಲೆ ಅಂತ ಬಂತಿದು ಮಾಡಿದವ್ರ ಪಾಪ ಆಡ್ಬಿಡೋ ಮರ ಯಾಕೆ ಬಂದ ಆಡ್ತೀಯ ಅವ ಪಾಪದಿನ ಹಂಗೆ ಇಲ್ಲ ಮಾಡದ ಅವರ ಪಾಪ ಆಡಿದಾರ ಬಾಯಿಲಿ ನೀವೇನೂ ತಪ್ಪು ಮಾಡಿದೆ ಅಪಪ್ರಚಾರ ಮಾಡಿದರೆ ಪಾಪ ಬರುತ್ತವನಿಗೆ ಇಂಥ ಬುದ್ಧಿಜೀವಿಗಳು ಇದಂತ ಹೇಳಿಬಿಟ್ಟು ಇನ್ನು ಸು ಸಾಮಾನ್ಯ ಸುಮ್ಮನೆ ಮಾಡಿಬಿಡ್ತಾರೆ ಎಲ್ಲ ಹೇಳ್ತಾರೆ ಏ ಸುಂಕನ ಚಲೋ ಮರ ಹೋಗಲಿ ಅವ್ರ ಪಾಪ ಮಿನಬಾಯಿ ಹಾಕಿ ರೋಗ ಜನಿಗಳು ಸ್ವಲ್ಪ ಜಾಸ್ತಿ ಆಗೋ ಲಕ್ಷಣ ಇದೆ ಇದರೊಳಗೆ ಆಮೇಲೆ ಅಲ್ಪ ಆಯಸ್ಸುಗಳು ಕಮ್ಮಿ ಆಗ್ತಾ ಇದೆ ಮಾನಸಿಕ ಸ್ಥೈರ್ಯ ಕಳ್ಕೊಳ್ತಾ ಇದ್ದಾನೆ ಹೆಣ್ಣಾಗಲಿ ಗಂಡಾಗಲಿ ಕಳ್ಕೊಳ್ಳಿದ್ದಾನೆ ಹೀಗಾಗಿ ಬರುವ ದಿನಗಳು ಅಷ್ಟು ಶುಭ ಇಲ್ಲ ಮತ್ತು ಒಳ್ಳೆಯ ದಿನಗಳು ಇದಾವೆ ಇಲ್ಲ ಅಂತ ಹೇಳಲ್ಲ ಒಳ್ಳೆಯದು ಇದ್ದಾವೆ ವಿಶೇಷವಾಗಿ ಬೆಳಕೋ ಕಪ್ಪು ನಾವು ಓರೆ ಮಾಡಿದಾಗ ಕಪ್ಪೇ ಜಾಸ್ತಿ ಸರಿ